ಮುಖ್ಯಮಂತ್ರಿಗಳಾದ Siddaramaiah ನವರಿಗೆ ಒಂದು ಬಹಿರಂಗ ಪತ್ರವನ್ನು ಬರೀತಾ ಇದ್ದೀನಿ.
ದಯವಿಟ್ಟು ಅಲ್ಲಿ ಯಾರು ಮಾತಾಡಬೇಡಿ.
ಮುಖ್ಯಮಂತ್ರಿ ಸ್ಥಾನವನ್ನ ಪಣಕ್ಕಿಟ್ಟು ಸವಾಲು ಸ್ವೀಕಾರ ಮಾಡಿ ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ತನ್ನಿ, ಇಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಯಾಕೆ ಅಂತಂದ್ರೆ ನೀವು ಹಿಂದುಳಿದವ್ರನ್ನ, ದಲಿತರನ್ನ ಊರುಗೋಲ್ ಮಾಡ್ಕೊಂಡೇನೆ ಮುಂಚೆಯಿಂದನೂ ಕೂಡ ಎಮ್ ಎಲ್ ಎ ಆಗಿ, ಮಂತ್ರಿ ಆಗಿ, ವಿರೋಧ ಪಕ್ಷ ನಾಯಕರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿ ಸ್ಥಾನದನ್ನು ಕೂಡ ಹಿಂದುಳಿದವ್ರನ್ನ, ದಲಿತರನ್ನ ಬೆದರುಗೊಂಬೆ ಮಾಡ್ಕೊಂಡಂಗೆ ಮಾಡಿಕೊಂಡು ನೀವು ಮುಖ್ಯಮಂತ್ರಿ ಸ್ಥಾನ ತಗೊಂಡ್ರಿ, ಸಂತೋಷ. ಎಂಥ ಸ್ಥಿತಿ ಬಂದರೂ ಕೂಡ, ಯಾರೇ ಅಡ್ಡ ಬಂದರೂ ಕೂಡ ನಾನು ಜಾತಿ ಜನಗಣತಿ ವರದಿಯನ್ನು, ಕಾಂತರಾಜ್ ವರದಿಯನ್ನು ಜಾರಿಗೆ ತಂದೇ ತರ್ತೇನೆ. ಈ ಮಾತನ್ನ ವಿಧಾನ ಪರಿಷತ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕ ಆದಂಥ ಸಂದರ್ಭದಲ್ಲಿ ಆಗ ಮುಖ್ಯಮಂತ್ರಿಗಳಾಗಿದ್ದಂಥ ಮಾನ್ಯ Siddaramaiah ನವರು ಹೌಸಲ್ಲಿ ಘೋಷಣೆ ಮಾಡಿದ್ರು. ರೆಕಾರ್ಡ್ ನೋಡಿ ಗೊತ್ತಾಗಿದೆ ಅಷ್ಟಕ್ಕೆ. ಅದಾದ ನಂತರ ಪ್ರತಿದಿನ ಕಾಂತರಾಜ್ ಅವರು ವರದಿ ಜಾರಿಗೆ ತಂದೆ ತರ್ತೇವೆ ತರ್ತೇವೆ ತರ್ತೇವೆ. ಕಾಂತರಾಜ್ ರಿಟೈರ್ಡ್ ಆಗಂತ ಕೂಡ ಇಲ್ಲ. ಜಯಪ್ರಕಾಶ್ ಹೆಗಡೆ ಬಂದ ತಕ್ಷಣ ಏನಾಯ್ತು? ಅದ್ಯಾವುದೋ ವರದಿ ಅಂತೆ, ಒರಿಜಿನಲ್ ನಮ್ಮ ಕೈಗೆ ಸಿಕ್ಕಿಲ್ಲ, ಡೂಪ್ಲಿಕೇಟ್ ನೋಡಿದ್ವಿ ನಾವು, ಅದರಲ್ಲಿ ಸೆಕ್ರೆಟರಿ ಸಿಗ್ನೇಚರ್ ಇಲ್ಲ. ಮತ್ತದಕ್ಕೆ ನಾವು ಜೀವ ಕೊಡ್ತೀವಿ, ಬಿಡೋದಿಲ್ಲ. ನೂರ ಆರು ಕೋಟಿ ನಾವು ಖರ್ಚು ಮಾಡಿದ್ದೇವೆ, ಒಂದೂವರೆ ಲಕ್ಷ ಶಿಕ್ಷಕರು ಕೆಲಸ ಮಾಡಿದ್ದಾರೆ, ಅದನ್ನು ದಾರಿ ತಂದೇ ತರ್ತೇವೆ ಅಂತ ಮೊನ್ನೆ ತನಕ ಹೇಳಿದ್ರು. ಮೊನ್ನೆ ನಿಮ್ಮ ಮಗನೂ ಹೇಳಿದಾನೆ, ಕಾಂತರಾಜ್ ಅವರ ವರದಿಯನ್ನ ಜಾರಿ ತಂದ್ಬಿಟ್ಟಿದ್ರೆ ಹಿಂದುಳಿದವರಿಗೆ, ದಲಿತರಿಗೆ ಬಹಳ ಅನುಕೂಲ ಆಗ್ತಿತ್ತು, ಮೇಲ್ವರ್ಗದ ಜನದ ಒತ್ತಡಕ್ಕೆ ನಾವು ತರಲಿಲ್ಲ. ಎಂತ ಅನ್ಯಾಯ! ನೀ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ದಲಿತರನ್ನ, ಹಿಂದುಳಿದವ್ರನ್ನ ತುಳಿದು ಮುಖ್ಯಮಂತ್ರಿ ಸ್ಥಾನ ನಿಮ್ಮಿದ್ದು ಬಹಳ ದೊಡ್ಡದಾಗಿದೆ. ನಿನ್ನೆ ಸಂಜೆ ತನಕ ಮುಂದಿನ ಕ್ಯಾಬಿನೆಟ್ ತಂದೆ ತರ್ತೀವಿ ಅಂತ ಹೇಳಿದವರು ದೆಹಲಿ ಕರೆಸಿದ್ರು. ಕಾಂಗ್ರೆಸ್ಸಿನ ನಾಯಕರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಅವರೆಲ್ಲ ದೆಹಲಿ ಕರೆಸಿದ್ರು. ನೇರವಾಗಿ ಹೇಳಿದ್ರು, ಈ ಕಾಂತರಾಜ್ ವರದಿಯನ್ನ ಜಾರಿಗೆ ತರಕ್ಕಾಗಲ್ಲ, ಹೊಸದಾಗಿ ಮತ್ತೆ ಒಂದು ರಿಪೋರ್ಟ್ ತಯಾರು ಮಾಡಿ ತೊಂಬತ್ತು ದಿನಗಳು ಅದನ್ನ ಜಾರಿಗೆ ಪ್ರಯತ್ನ ಮಾಡೋಣ. Siddaramaiah ಒಪ್ಕೊಂಡ್ಬಿಟ್ರು. ಯಾಕೆ? ಮುಖ್ಯಮಂತ್ರಿ ಆಗಿ ಮುಂದುವರೆದ್ರೆ ಸಾಕು, ಯಾವ ಹಿಂದುಳಿದ್ರು ತಗೊಂಡು ಏನ್ ಮಾಡ್ಲಿ, ಯಾವ ದಲಿತರು ತಗೊಂಡು ನಾನೇನ್ ಮಾಡ್ಲಿ? ಅಲ್ರಿ, ಒಂಬತ್ತು ವರ್ಷದಿಂದ ತಯಾರಾಗಿದ್ದಂಥ ವರದಿನ ನೀವು ತಯಾರು ಜಾತಿ ಜಾತಿ ಕಾಂತರಾಜ್ ವರದಿನ ತರಕ್ಕೆ ವರದಿ ಜಾರಿ ತರಕ್ಕೆ ಆಗದೆ ಇರೋರು, ಒಂಬತ್ತು ವರ್ಷದಿಂದ ಆಗದೆ ಇರೋರು ತೊಂಬತ್ತು ದಿನದಲ್ಲಿ ಮಾಡ್ತೀರೇನ್ರಿ? ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, Siddaramaiah ನವರೇ, ಸಾಕು, ಹಿಂದುಳಿದವರಿಗೆ ದಲಿತರಿಗೆ ನೀವು ಮೋಸ ಮಾಡಿ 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 ಮಾಡಿಕೊಂಡು ಮುಖ್ಯಮಂತ್ರಿ ಸ್ಥಾನ ತನಕ ಬಂದಿದ್ದೀರಿ. ನೀವು ಇದನ್ನ ಜಾರಿಗೆ ತರಲೇಬೇಕು. ಇದು ನಮ್ಮ ಒತ್ತಾಯ, ಕಡ್ಡಾಯ ಕಡ್ಡಾಯ ತರಬೇಕು. ಇಲ್ಲ ನಾವು ಬಿಡಲ್ಲ, ನಾವು ಹೋರಾಟ ಮಾಡೋರೆ. ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ಸಿನ ನಾಯಕರಿಗೆ.